ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ Supreetha. Welcome to Dhatridream. ಇವತ್ತು ನಕ್ಷತ್ರಗಳ ಸೀರೀಸಲ್ಲಿ 20ನೆಯ ನಕ್ಷತ್ರ ಪೂರ್ವಾಷಾಢ ನಕ್ಷತ್ರದ ಬಗ್ಗೆ ತಿಳಿದುಕೊಳ್ಳುವ. ಇದು ಧನುರಾಶಿಯಲ್ಲಿ ಬರುತ್ತೆ. ಧನುರಾಶಿಯಲ್ಲಿ ಮೂಲ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ ಬರುತ್ತೆ. ಈಗ ಕಾಲಚಕ್ರದಲ್ಲಿ ಬರುವಂಥ 12 ರಾಶಿಗಳಲ್ಲಿ 27 ನಕ್ಷತ್ರಗಳನ್ನು ಜೋಡಣೆ ಮಾಡಿದ್ದಾರೆ. ನಾವು ಹುಟ್ಟಿದಾಗ ಚಂದ್ರ ಈ 12 ರಾಶಿಗಳಲ್ಲಿ ಯಾವ ರಾಶಿಯಲ್ಲಿ ಇರ್ತಾನೆ ಅದು ನಮ್ಮ ಜನ್ಮ ರಾಶಿಯಾಗುತ್ತೆ. ಆ ರಾಶಿಯಲ್ಲಿ ಯಾವ ನಕ್ಷತ್ರದಲ್ಲಿ ಇರ್ತಾನೆ ಅದು ನಮ್ಮ ಜನ್ಮ ನಕ್ಷತ್ರ ಆಗುತ್ತೆ. ಸೊ ಇವತ್ತು ಕಾಲಚಕ್ರದಲ್ಲಿ ಬರುವಂತಹ 9ನೆಯ ರಾಶಿ ಧನು ರಾಶಿಯಲ್ಲಿ ಬರುವ ಪೂರ್ವಾಷಾಢ ನಕ್ಷತ್ರದ ಬಗ್ಗೆ ನೋಡುವ. ಈ ನಕ್ಷತ್ರವನ್ನು ಆಳ್ವಿಕೆ ಮಾಡ್ತಕ್ಕಂಥದ್ದು ಶುಕ್ರಗ್ರಹ. ಧನು ರಾಶಿಯಲ್ಲಿ ಟೋಟಲ್ ಆಗಿ 3 ನಕ್ಷತ್ರ ಬರುತ್ತೆ ಅಲ್ವಾ? ಮೂಲ, ಪೂರ್ವಾಷಾಢ, ಉತ್ತರಾಷಾಢ. ಒಂದು ರಾಶಿಯಲ್ಲಿ 30 ಡಿಗ್ರಿ ಇರುತ್ತೆ. ಮೊದಲಿಗೆ 0 ಡಿಗ್ರಿಯಿಂದ 13 ಡಿಗ್ರಿ 20 ನಿಮಿಷದವರೆಗೆ ಧನುರಾಶಿಯಲ್ಲಿ ಏನೇನು ಗುಣ ಇರುತ್ತೆ ಅದನ್ನು ತಗೊಳ್ಳುವಂಥದ್ದು ಮೂಲ ನಕ್ಷತ್ರ. ಇದನ್ನು ಲಾಸ್ಟ್ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡಿದ್ದೀವಿ. ನೆಕ್ಸ್ಟ್ 13 ಡಿಗ್ರಿ 21 ನಿಮಿಷದಿಂದ 26 ಡಿಗ್ರಿ 40 ನಿಮಿಷದವರೆಗೆ ಏನೇನು ಗುಣ ಇರುತ್ತೆ ಧನುರಾಶಿಯಲ್ಲಿ ಅದನ್ನು ತಗೊಳ್ಳುವಂಥದ್ದು ಈ ಪೂರ್ವಾಷಾಢ ನಕ್ಷತ್ರ. ಈ ನಕ್ಷತ್ರ ಸಂಪೂರ್ಣವಾಗಿ ಧನುರಾಶಿಗೆ ಸೇರುತ್ತೆ. ಇದರ 4 ಪಾದಗಳು ಧನುರಾಶಿಯಲ್ಲೇ ಬರುತ್ತೆ. ನಿಮ್ಮ ಜಾತಕದಲ್ಲಿ ಚಂದ್ರ 13 ಡಿಗ್ರಿ 21 ನಿಮಿಷದಿಂದ 26 ಡಿಗ್ರಿ 40 ನಿಮಿಷದ ಒಳಗಡೆ ಇದ್ದರೆ ನಿಮ್ಮ ಒಂದು ಜನ್ಮ ನಕ್ಷತ್ರ ಪೂರ್ವಾಷಾಢ ನಕ್ಷತ್ರ ಆಗಿರುತ್ತೆ ಅನ್ನೋದೇ ಇದರ ಅರ್ಥ. ಈ ಪೂರ್ವಾಷಾಢ ನಕ್ಷತ್ರಕ್ಕೆ ಧನುರಾಶಿಗೆ ಇರಬೇಕಾದಂಥ ಅಷ್ಟೂ ಒಂದು ಗುಣಗಳು ಈ ನಕ್ಷತ್ರದಲ್ಲಿ ಇವೆ. ಅಂದರೆ ಒಂದು ಆ್ಯಂಬಿಷನ್ ಇಟ್ಕೊಳ್ಳೋದಿರ್ಬೋದು, ನಾನು ಯಾವ ಗುರಿ ಮುಟ್ಟಬೇಕು, ಹೇಗೆ ಆ ಗುರಿನ ಮುಟ್ಟಬೇಕು, ಇದರ ಜೊತೆಯಲ್ಲಿ ಎಷ್ಟು ಲಕ್ಸುರಿ ಬಂದರೂ ಕೂಡ ಈ ದೇವರು, ಮಂತ್ರ ಪಠಣೆ ಇದರ ಬಗ್ಗೆ ಹೆಚ್ಚು ಒಲವು ಇಟ್ಕೊಳ್ಳೋದು, ಈ ಥರದ ಎಲ್ಲ ಒಂದು ಧನುರಾಶಿಯ ಗುಣಗಳು ಈ ನಕ್ಷತ್ರದಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ ವೆರಿ ಜೆಂಟಲ್, ಸೌಮ್ಯ ಸ್ವಭಾವ ಇರುತ್ತೆ. They are very soft, kind, polite in nature. Next, ಈ ನಕ್ಷತ್ರದವರು ಎಲ್ಲರಿಗೂ ಪ್ರೀತಿ ಕೊಡುವವರಾಗಿರ್ತಾರೆ. Not only particular opposite sex, ಎಲ್ರಿಗೂ ಪ್ರೀತಿ ತೋರಿಸ್ತಾರೆ. ಯಾಕಂದರೆ ಈ ನಕ್ಷತ್ರದ ಅಧಿಪತಿ ಬಂದು Shukra. Shukra is about love, relationship. Next, ಇನ್ನೊಂದು ಮುಖ್ಯವಾದಂಥ ಗುಣ ಈ ನಕ್ಷತ್ರದಲ್ಲಿ ಏನಿದೆ ಅಂದರೆ, ಇವರಿಗೆ ಎಷ್ಟೇ ದೊಡ್ಡ ಸಕ್ಸಸ್ ಸಿಗಲಿ ಅಥವಾ ಎಷ್ಟೇ ದುಡ್ಡು ಬರಲಿ, ಇವರು ಆ ಲಕ್ಸುರಿ ಲೈಫಿಗೆ ಎಡಿಕ್ಟ್ ಆಗಲ್ಲ. ಅದು ಈ ನಕ್ಷತ್ರದಲ್ಲಿ ಇರ್ತಕ್ಕಂಥ the best quality. ಬೇರೆ ಶುಕ್ರನ ನಕ್ಷತ್ರ ಆಗಿರ್ತಕ್ಕಂಥ ಭರಣಿ ನಕ್ಷತ್ರ ಇರ್ಬೋದು, ಪೂರ್ವ ಫಾಲ್ಗುಣಿ ನಕ್ಷತ್ರ ಇರ್ಬೋದು, ಅವರು ಲಕ್ಸುರಿ ಲೈಫ್ನ ತುಂಬ ಇಷ್ಟಪಡ್ತಾರೆ. ಆದರೆ ಈ ಪೂರ್ವಾಷಾಢ ನಕ್ಷತ್ರದವರು ಎಷ್ಟೇ ಲಕ್ಸುರಿ ಇದ್ದರೂ ಕೂಡ ಅದಕ್ಕೆ ಎಡಿಕ್ಟ್ ಆಗಲ್ಲ. ಅಂದರೆ ಇದಿದ್ರೇ, ಕಾರ್ ಇದ್ರೇ ನಾನು ಜೀವನ ಮಾಡೋದು, ಕಾರ್ ಇಲ್ಲ ಅಂದರೆ ನನ್ನ ಕೈಯಲ್ಲಿ ಇರೋಕ್ಕಾಗಲ್ಲ, ಈ ಥರ ಎಡಿಕ್ಷನ್ ಪೂರ್ವಾಷಾಢ ನಕ್ಷತ್ರದಲ್ಲಿ ಬರಲ್ಲ. ಯಾಕಂತಂದರೆ ಈ ನಕ್ಷತ್ರ ಸೇರ್ತಕ್ಕಂಥದ್ದು ಧರ್ಮದ ಮನೆಗೆ, ಧನುರಾಶಿಗೆ. ಧನುರಾಶಿ ಅನ್ನುವುದು ಕಾಲಚಕ್ರದಲ್ಲಿ ಧರ್ಮದ ಮನೆ. ಆದ್ದರಿಂದ ನಾನು ಯಾವತ್ತಿದ್ರೂ ಇದನ್ನು ಬಿಟ್ಟು ಹೋಗಬೇಕು, ಇದ್ಯಾವುದು ಸ್ವಂತ ಅಲ್ಲ, ಶಾಶ್ವತ ಅಲ್ಲ, ನಾನಿರೋ ತನಕ ಮಾತ್ರ ನನ್ನದು ಅನ್ನುವಂಥ ಮೈಂಡ್ ಸೆಟ್ ಈ ಪೂರ್ವಾಷಾಢ ನಕ್ಷತ್ರದಲ್ಲಿ ಜಾಸ್ತಿ ಇರುತ್ತೆ. ಇದು ಈ ನಕ್ಷತ್ರದಲ್ಲಿ ಇರ್ತಕ್ಕಂಥ ಪ್ರಮುಖವಾದಂತಹ ಗುಣ. ನೆಕ್ಸ್ಟ್, ಈ ಪೂರ್ವಾಷಾಢ ನಕ್ಷತ್ರದವರು ಸ್ಟ್ರಾಂಗ್ ಮೈಂಡೆಡ್ ಪೀಪಲ್. ಮತ್ತೆ ಇವರು ಬೇರೆಯವರ ಹತ್ರ ಏನನ್ನಾದರೂ ಹೇಳಿಸ್ಕೊಳ್ಳುವುದು ತುಂಬ ಕಡಿಮೆ ಜೀವನದಲ್ಲಿ. ಇವರ ಮೈಂಡ್ ಯಾವ ಥರ ಥಿಂಕ್ ಮಾಡುತ್ತೆ ಅಂದರೆ, ಬೇರೆಯವ್ರ ಹತ್ರ ಏನೂ ಹೇಳಿಸ್ಕೊಳ್ಬಾರ್ದು, ಆ ರೀತಿ ಇರಬೇಕು, ನಾವು ಆ ರೀತಿ ಕೆಲಸ ಮಾಡಬೇಕು, ಆ ರೀತಿ ಫ್ರೆಂಡ್ಶಿಪ್ಪಲ್ಲಿ ಇರಬೇಕು, ಈ ಥರ ಥಿಂಕ್ ಮಾಡ್ತಾರೆ ಇವರು. ಮತ್ತು ಈ ನಕ್ಷತ್ರದವರು ಒಬ್ಬ ಒಳ್ಳೆಯ ಟೀಚರ್ ಅಥವಾ ಒಳ್ಳೆಯ ಅಡ್ವೈಸರ್ ಆಗ್ಬೋದು. ಯಾಕಂದರೆ ಈ ನಕ್ಷತ್ರವನ್ನು ಆಳ್ವಿಕೆ ಮಾಡ್ತಕ್ಕಂಥದ್ದು ಶುಕ್ರ ಗ್ರಹ. ಶುಕ್ರ ಅಸುರರ, ರಾಕ್ಷಸರ ಗುರು. ಮತ್ತು ಈ ನಕ್ಷತ್ರ ಧನುರಾಶಿಗೆ ಸೇರುವುದರಿಂದ ಧನುರಾಶಿಯನ್ನು ಆಳ್ವಿಕೆ ಮಾಡ್ತಕ್ಕಂಥದ್ದು ಗುರುಗ್ರಹ. ಗುರುಗ್ರಹ ದೇವತೆಗಳ ಗುರು, ಶುಕ್ರಗ್ರಹ ಅಸುರರ ಗುರು. ಎರಡೂ ಒಂದು ಗುರುವಿನ ಶಕ್ತಿ ಈ ನಕ್ಷತ್ರಕ್ಕೆ ಸಿಗುವ ಕಾರಣ ಇವರು ಒಳ್ಳೆಯ ಒಂದು ಬೋಧನೆ ಮಾಡುವಂತಹ ಶಿಕ್ಷಕರಾಗ್ಬೋದು. ಅದೇ ಥರ ಏನಾದರೂ ಬೇರೆ ಒಂದು ಲೀಗಲ್ ಅಡ್ವೈಸ್ ಕೊಡುವುದಿರ್ಬೋದು, ಅಥವಾ ಬೇರೆಯವರಿಗೆ ಅವರು ಏನು ಮಾಡಬೇಕು ಅಂತ ಗೊತ್ತಾಗದೇ ಇದ್ದಾಗ ಯಾವ ರೀತಿ ಮುಂದೆ ಬರ್ಬೋದು, ಅಥವಾ ಯಾವ ರೀತಿ ಕೆಲಸಗಳನ್ನು ಹುಡುಕುವುದಿರ್ಬೋದು, ಅಥವಾ ಬಿಸ್ನೆಸ್ ಮಾಡಬೇಕಾದ್ರೆ ಹೇಗೆ ಒಂದು ಮಾರ್ಕೆಟಲ್ಲಿ ಏನು ರಿಕ್ವೈರ್ಮೆಂಟ್ ಇದೆ ಅದನ್ನು ತಿಳಿದುಕೊಳ್ಳುವುದಿರ್ಬೋದು. ಈ ಥರ ಅಡ್ವೈಸ್ ಕೊಡುವುದರಲ್ಲಿ ಈ ಪೂರ್ವಾಷಾಢ ನಕ್ಷತ್ರದವರು ತುಂಬಾ ಎಕ್ಸ್ಪರ್ಟ್ ಆಗಿರ್ತಾರೆ. ಮತ್ತು ಒಬ್ಬ ಶಿಕ್ಷಕ ಅಥವಾ ಯಾವುದೇ ಅಡ್ವೈಸರ್ ಆದರೂ ಆತನಿಗೆ ಸಮಾಜದಲ್ಲಿ ಒಳ್ಳೆಯ ಹೆಸರು ಬರಬೇಕಾದ್ರೆ ಈ ಪೂರ್ವಾಷಾಢ ನಕ್ಷತ್ರದ ಅನುಗ್ರಹ ತುಂಬ ಮುಖ್ಯ. ನೆಕ್ಸ್ಟ್, ಈ ನಕ್ಷತ್ರದವರು ಇವರ ಒಂದು ಆ್ಯಂಬಿಷನ್ ಎಷ್ಟೇ ಕಷ್ಟ ಆಗಿರ್ಬೋದು ಅಥವಾ ಇವರ ಗುರಿ ಎಷ್ಟೇ ಕಷ್ಟ ಆಗಿದ್ರೂ ಕೂಡ ಇವರಿಗೆ ಯಾವತ್ತೂ ದೇವರಲ್ಲಿ ತುಂಬ ನಂಬಿಕೆ ಇರ್ತಕ್ಕಂಥವರು ಈ ಪೂರ್ವಾಷಾಢ ನಕ್ಷತ್ರದವರು. ಎಷ್ಟೇ ಲಕ್ಸುರಿ ಲೈಫ್ ಸಿಗಲಿ, ಎಷ್ಟೇ ದುಡ್ಡು ಸಿಗಲಿ, ದೇವರಿಗೆ ಪ್ರಾರ್ಥನೆ ಮಾಡುವುದಿರ್ಬೋದು ಅಥವಾ ಪ್ರತಿನಿತ್ಯ ದೇವರ ಪೂಜೆ ಮಾಡುವುದಿರ್ಬೋದು, ಈ ಥರದ್ರಲ್ಲೆಲ್ಲ ಹೆಚ್ಚು ಆಸಕ್ತಿ ಪೂರ್ವಾಷಾಢ ನಕ್ಷತ್ರದವರಿಗಿರುತ್ತೆ. ಇದು ಈ ನಕ್ಷತ್ರದ ಪ್ರಮುಖವಾದಂಥ ಗುಣ. ಯಾಕಂದರೆ ನಾವು ಒಬ್ಬರಿಗೆ ಬೋಧನೆ ಮಾಡೋದಿರ್ಬೋದು ಅಥವಾ ಏನಾದರೂ ಒಂದು ಅಡ್ವೈಸ್ ಕೊಡಬೇಕಾದ್ರೆ ನಮಗೆ ಒಂದು ದೈವಾನುಗ್ರಹ ತುಂಬ ಮುಖ್ಯ. ಇಲ್ಲಂತಂದರೆ ನಾವು ಹೇಳುವುದೆಲ್ಲ ಒಂದು ರೀತಿ ತಪ್ಪಾಗಿ ಸಮಾಜದಲ್ಲಿ ಕೆಟ್ಟ ಹೆಸರು ಬರ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಆದ್ದರಿಂದ ಇವರಿಗೆ ದೇವರ ಮೇಲೆ ನಂಬಿಕೆ ಇಟ್ಟು ಪ್ರಾರ್ಥನೆ ಮಾಡಿದಷ್ಟು ಇವರಿಗೆ ಸಕ್ಸಸ್ ಜಾಸ್ತಿ ಸಿಗುತ್ತೆ ಈ ಪೂರ್ವಾಷಾಢ ನಕ್ಷತ್ರದವರಿಗೆ. ನೆಕ್ಸ್ಟ್, ಈ ನಕ್ಷತ್ರದವರು ತುಂಬ ಒಂದು ಹೈ ಲೆವೆಲ್ ಥಿಂಕಿಂಗ್ ಮಾಡ್ತಾರೆ. ಅವರಿಗೆ ಗೊತ್ತಿರುತ್ತೆ ಅವರ ಕೆಪಾಸಿಟಿ ಇಷ್ಟೇನೆ, ಇದ್ರ ಮೇಲೆ ಟ್ರೈ ಮಾಡಿದರೆ ಕಷ್ಟ ಆಗುತ್ತೆ ಅಂತ. ಆದರೂ ಇವರು ಇವರ ಕೆಪಾಸಿಟಿಗೆ ಮೀರಿದನ್ನೇ ಯಾವಾಗಲೂ ಪ್ರಯತ್ನ ಪಡುವಂಥ ವ್ಯಕ್ತಿಗಳು ಈ ಪೂರ್ವಾಷಾಢ ನಕ್ಷತ್ರದವರು. ಇದು ಗುರುವಿನ ಮನೆ ಆಗಿರುವುದರಿಂದ ಗುರು ನಮ್ಮ ಹೋಪ್ಸ್ಗೆ, ವಿಲ್ ಪವರ್ಗೆ ಕಾರಕವಾಗಿರ್ತಕ್ಕಂತಹ ಗ್ರಹ. ಆದ್ದರಿಂದ ಇವರಿಗೆ ಹೋಪ್ಸ್ ಸ್ವಲ್ಪ ಜಾಸ್ತಿನೇ ಇರುತ್ತೆ. ನಾನು ಏನೇ ಆದರೂ ಸಕ್ಸಸ್ ಆಗ್ತೀನಿ ಅನ್ನುವಂಥ ಹೋಪ್ಸ್ ಜಾಸ್ತಿ ಇರುವ ಕಾರಣ ಯಾವತ್ತಿದ್ರೂ ಇವರು ಕೆಪಾಸಿಟಿಗೆ ಹೆಚ್ಚಾಗಿ ಟ್ರೈ ಮಾಡ್ತಾರೆ. ಇದು ಇವರಿಗೆ ಸಕ್ಸಸ್ ಆಗುವುದು ಯಾವಾಗ ಅಂದರೆ, ಯಾರಾದರೂ ಒಬ್ಬ ಒಳ್ಳೆ ಅಡ್ವೈಸರ್ ಇರ್ಬೋದು, ಅಥವಾ ಒಳ್ಳೆ ಬಾಸ್ ಸಿಗುವುದಿರ್ಬೋದು. ಅಂತಹ ಒಬ್ಬ ಗುರುವಿನ ರೂಪದಲ್ಲಿ ಯಾರಾದರೂ ಸಿಕ್ಕಿದಾಗ ಮಾತ್ರ ಇವರಿಗೆ they can achieve high level success. ಇಲ್ಲ ಅಂತಂದರೆ ಇವರ ಕೆಪಾಸಿಟಿ ಏನು, ಲೆವೆಲ್ ಏನು, ಅದಕ್ಕೆ ಮಾತ್ರ ರಿಸಲ್ಟ್ ಸಿಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ಟ್ರೈ ಮಾಡಿದಾಗ ಎಫರ್ಟ್ ಎಲ್ಲ ವೇಸ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಆದ್ದರಿಂದ ಇವರು ಒಂದು ಒಳ್ಳೆಯ ಹಂತಕ್ಕೆ ಹೋಗಬೇಕಾದ್ರೆ ಒಬ್ಬ ಗುರುವಿನ ಅವಶ್ಯಕತೆ ಈ ನಕ್ಷತ್ರದವರಿಗೆ ತುಂಬಾ ಇರುತ್ತೆ. ಇಲ್ಲಾಂದರೆ ತುಂಬ ಹೈ ಲೆವೆಲ್ ಸಕ್ಸಸ್ ಅಚೀವ್ ಮಾಡೋದು ಕಷ್ಟ ಆಗುತ್ತೆ. ನೆಕ್ಸ್ಟ್, ಇವರಿಗೆ ಒಂದು ಸ್ಟ್ರಾಂಗ್ ಡಿಸೈರ್ ಇರುತ್ತೆ, ಅಚೀವ್ಮೆಂಟ್ ಮಾಡಬೇಕು, ರೆಕಗ್ನಿಷನ್ ಇರಬೇಕು ಅಂತ. ಲೀಡರ್ಶಿಪ್ ಕೂಡ ತಗೊಳ್ತಾರೆ when needed. ಹಾಗೆ ಎಲ್ಲ ಚಾಲೆಂಜಿಂಗ್ ಸಿಚುವೇಶನಲ್ಲಿ ವಿನ್ ಆಗಲಿಕ್ಕೆ ಪ್ರಯತ್ನ ಪಡ್ತಾರೆ. ನೆಕ್ಸ್ಟ್, ಈ ನಕ್ಷತ್ರ ಸೇರ್ತಕ್ಕಂಥದ್ದು ಗುರುವಿನ ಮನೆಗೆ ಆಗಿರುವುದರಿಂದ ಇವರು ಯಾವಾಗಲೂ ಏನೇ ಯೋಚನೆ ಮಾಡಿದರೂ ಒಂದು ಪ್ಯೂರ್ ಹಾರ್ಟಿಂದ ಯೋಚನೆ ಮಾಡ್ತಾರೆ. ಮತ್ತು ಎಲ್ಲ ಒಂದು ರಿಲಿಜಿಯಸ್ ಥಿಂಗ್ನ ತುಂಬ ಗೌರವಿಸ್ತಾರೆ. ಬೇರೆಯವರು ಮಾಡ್ತಕ್ಕಂತಹ ಪೂಜೆ ಇರ್ಬೋದು, ಅದನ್ನೆಲ್ಲ ಗೌರವಿಸುವವರು ಈ ಪೂರ್ವಾಷಾಢ ನಕ್ಷತ್ರದವರು. ಏನೇ ಒಂದು ಈ ದೇವರಿಗೆ ಸಂಬಂಧಪಟ್ಟದಿರ್ಬೋದು ಅಥವಾ ಆಧ್ಯಾತ್ಮಿಕತೆಗೆ ಯಾವುದೇ ಥರದ ಒಂದು ವಿಷಯ ಬಂದಾಗ ಕೂಡ ಯಾವತ್ತೂ ಅವರು ಇವರು ಅಂತ ಭೇದ ಭಾವ ಮಾಡಲ್ಲ. ಪ್ರತಿಯೊಬ್ಬರ ಒಂದು ಯೋಚನೆ, ಪ್ರತಿಯೊಬ್ಬರ ಭಾವನೆಗೆ ಬೆಲೆ ಕೊಡ್ತಕ್ಕಂತಹ ವ್ಯಕ್ತಿಗಳು. ಇದು ಸಹ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಈ ಒಂದು ಪೂರ್ವಾಷಾಢ ನಕ್ಷತ್ರದಲ್ಲಿ. ಇವರು ಯಾವತ್ತೂ ಪಾರ್ಶಿಯಾಲಿಟಿ ಮಾಡಲ್ಲ, ಬರೀ ನಮ್ಮದೇ ಕರೆಕ್ಟು, ನಾವು ಮಾಡುವ ಪೂಜೆನೇ ಸರಿ ಅಂತ ಯಾವತ್ತೂ ಹೇಳಲ್ಲ. ಬೇರೆಯವರ ಪೂಜೆ ಯಾವ ರೀತಿ ಇರುತ್ತೆ ಅದನ್ನೆಲ್ಲ ಗೌರವಿಸ್ತಾರೆ. ನೆಕ್ಸ್ಟ್, ಈ ನಕ್ಷತ್ರದವರಲ್ಲಿ ಸ್ವಲ್ಪ ಲೆಕ್ಕಾಚಾರ ವ್ಯಕ್ತಿತ್ವ ಇರುತ್ತೆ. ಎಲ್ಲದರಲ್ಲೂ ಲೆಕ್ಕ ಹಾಕ್ತಾರೆ. ಅದು ಬಟ್ಟೆಗಾಗಿರ್ಬೋದು, ಜಾಬ್ಗಾಗಿರ್ಬೋದು, ಯಾವುದಕ್ಕಾದರೂ ಲೆಕ್ಕಾಚಾರ ಜಾಸ್ತಿ ಹಾಕ್ತಾರೆ. ಇವರನ್ನು ಸಹ ಒಂಥರ ವಾಗ್ಮಿಗಳು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಮಾತಾಡ್ತಾರೆ, ಒಳ್ಳೆ ಕಮ್ಯುನಿಕೇಷನ್ ಇರುತ್ತೆ. ಹಾಗೆ ಎಲ್ಲ ಗೊತ್ತಿದ್ರೂ ಕೂಡ ಏನೂ ಗೊತ್ತಿಲ್ಲ, ಒಂಥರ ಸಾಫ್ಟ್ ನೇಚರ್, ಸೈಲೆಂಟ್ ನೇಚರ್, ತುಂಬ ಕಾಮಾಗಿ ಇರ್ತಾರೆ. ಆ ಥರ ಮೇಂಟೈನ್ ಮಾಡ್ತಕ್ಕಂಥ ಗುಣ ಇರುತ್ತೆ ಈ ನಕ್ಷತ್ರದವರಲ್ಲಿ. ನೆಕ್ಸ್ಟ್, ಈ ನಕ್ಷತ್ರದವರು ಸ್ವತಂತ್ರವಾಗಿ ಇರಲಿಕ್ಕೆ ಇಷ್ಟಪಡ್ತಾರೆ. ಯಾರು ಇವರಿಗೆ ರಿಸ್ಟ್ರಿಕ್ಷನ್ ಮಾಡಬಾರ್ದು, ಸ್ವತಂತ್ರ ಪ್ರವೃತ್ತಿ ಇರುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್, ಈ ನಕ್ಷತ್ರದವರಿಗೆ ಲಕ್ಸುರಿ ಲೈಫ್ನ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕಿಂತ ಹೆಲ್ದಿ ಲಿವಿಂಗ್ನ ತುಂಬ ಇಷ್ಟಪಡ್ತಾರೆ. ಅಂದರೆ ಫಾರ್ ಎಕ್ಸಾಂಪಲ್, ಈಗ ಹೊರಗಡೆ ಊಟಕ್ಕೆ ಹೋದರೆ ಶ್ರೀಮಂತ ಭೋಜನಕ್ಕಿಂತ ಅದು ತುಂಬ ಎಕ್ಸ್ಪೆನ್ಸಿವ್ ಆಗಿ ಒಳ್ಳೆ ಊಟ ಆಗಿದ್ರೂ ಕೂಡ ಇವರು ಹೆಲ್ದಿ ಮೀಲ್ ಅಥವಾ ಆರ್ಗ್ಯಾನಿಕ್ ಫುಡ್ನ ಊಟ ಮಾಡ್ತಾರೆ. ಯಾಕಂದರೆ this guys about finding the purity and finding luxury in the purity of this earth. ಹಾಗಾಗಿ ಅವರು ಆರ್ಗ್ಯಾನಿಕ್ ಫುಡ್ ಅಥವಾ ಮೋಸ್ಟ್ ಹೆಲ್ದಿಯೆಸ್ಟ್ ಫುಡ್ ತಿನ್ನುವುದು ಅವರಿಗೆ ಅದೇ ರಿಚ್ನೆಸ್, ಅದೇ ಲಕ್ಸುರಿ ಆಗಿರುತ್ತೆ. ನೆಕ್ಸ್ಟ್, ಇವರು ಯಾವಾಗಲೂ ಫಂಕ್ಷನ್ಸ್ನ ಅಟೆಂಡ್ ಮಾಡಲಿಕ್ಕೆ ಇಷ್ಟಪಡ್ತಾರೆ. ಯಾಕಂತಂದರೆ ಇವರಿಗೆ ಈ ಫ್ಯಾಮಿಲಿ ಗ್ಯಾದರ್ ಇರ್ಬೋದು ಅಥವಾ ಫ್ರೆಂಡ್ಸ್ ಎಲ್ಲ ಒಂದು ಕಡೆ ಸೇರುವುದಿರ್ಬೋದು, ಅದರಲ್ಲೆಲ್ಲ ತುಂಬ ಇಷ್ಟ ಇರುತ್ತೆ ಪೂರ್ವಾಷಾಢ ನಕ್ಷತ್ರದವರಿಗೆ. ಯಾಕಂದರೆ ಈ ನಕ್ಷತ್ರದ ಅಧಿಪತಿ ಶುಕ್ರ ಆಗಿರುವುದರಿಂದ ಶುಕ್ರ ಯಾವಾಗಲೂ ಗ್ರೂಪ್ ಆಫ್ ಪೀಪಲ್ ಜೊತೆ ಇರುವುದಕ್ಕೆ ಇಷ್ಟಪಡ್ತಾನೆ.
ಆದ್ದರಿಂದ ಇವರಿಗೂ ಕೂಡ ಅದೇ ಕ್ವಾಲಿಟೀಸ್ ಇರುತ್ತೆ. ಫ್ಯಾಮಿಲಿ ಗ್ಯಾದರಿಂಗ್ ಇರ್ಬೋದು, ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡೋದಿರ್ಬೋದು, ಈ ಥರದ ಈವೆಂಟ್ಸ್ ಬಂದರೆ ಇವರಿಗೆ ಪಾರ್ಟಿಸಿಪೇಷನ್ ಮಾಡೋದಕ್ಕೆ ತುಂಬ ಇಂಟ್ರೆಸ್ಟ್ ಇರುತ್ತೆ. ನೆಕ್ಸ್ಟ್ ಈ ನಕ್ಷತ್ರದವರಿಗೆ ಜಾಬ್ ಮತ್ತು ಬಿಸ್ನೆಸ್ ಎರಡೂ ಕೂಡ ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ. ಆ ಟ್ಯಾಲೆಂಟ್ ಇರುತ್ತೆ ಅವ್ರ ಹತ್ರ. ಲಾ ಇರ್ಬೋದು, teaching, arts, creativity, media, public services ಅಥವಾ ಸ್ಪಿರಿಚುವಲ್ ಗೈಡೆನ್ಸ್, ಈ ಫೀಲ್ಡ್ ಎಲ್ಲ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ಇನ್ನು ಕೆಲವೊಮ್ಮೆ ಏನಾಗುತ್ತೆ, ಈ ನಕ್ಷತ್ರದವರಿಗೆ ತುಂಬ ಓವರ್ ಕಾನ್ಫಿಡೆನ್ಸ್ ಬರುತ್ತೆ. ನಾನು ಮಾಡೇ ಮಾಡ್ತೀನಿ, ನನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ ಅನ್ನುವಂಥ ಓವರ್ ಕಾನ್ಫಿಡೆನ್ಸ್ ತುಂಬ ಬರುತ್ತೆ ಈ ನಕ್ಷತ್ರದವರಿಗೆ. ಯಾವಾಗ ಸ್ವಲ್ಪ ಸಕ್ಸಸ್ ಸಿಕ್ಕಿದ್ರೂ ತುಂಬ ಹೈ ಲೆವೆಲ್ಗೆ ಹೊರಟು ಹೋಗ್ಬಿಡ್ತಾರೆ. ಇದು ಈ ನಕ್ಷತ್ರದಲ್ಲಿರುವಂಥ ಕೆಟ್ಟ ಗುಣ ಅಂತಲೇ ಹೇಳ್ಬೋದು. ಇದು ನೀವು ಏನು ಅಚೀವ್ ಮಾಡಿರ್ತೀರ, ನಿಮ್ಮ ಗುಣ ನಿಮ್ಮನ್ನೇ ಕೆಳಗೆ ಬೀಳಿಸ್ತಕ್ಕಂಥದ್ದು ಈ ನಕ್ಷತ್ರದಲ್ಲಿ ಜಾಸ್ತಿ. ಆದ್ದರಿಂದ ಏನೇ ಸಕ್ಸಸ್ ಬಂದರೂ ಕೂಡ ತುಂಬ ಹೈ ಲೆವೆಲ್ಗೆ ನಾನೇ ಸುಪೀರಿಯರ್, ನನ್ನ ಬಿಟ್ಟರೆ ಯಾರೂ ಇಲ್ಲ, ಈ ಥರದ ಮೈಂಡ್ಸೆಟ್ಗೆ ಬರದೇ ಇದ್ದರೆ ತುಂಬ ಒಳ್ಳೆಯದು. ಇಲ್ಲ ಅಂತಂದರೆ ಅದರಿಂದ ನಿಮಗೆ ಹೆಚ್ಚು ತೊಂದರೆ ಆಗುತ್ತೆ. ಇನ್ನೊಂದೇನೆಂದರೆ ಈ ನಕ್ಷತ್ರದವರು ಇವರು ಯಾವಾಗಲೂ ಕೂಡ ತಮ್ಮ ಹಿಂದಿನ ತಪ್ಪು ಏನಾಗಿದೆ ಅದನ್ನು ತಿದ್ಕೊಳ್ಳುವಂತಹ ಪ್ರಯತ್ನ ಮಾಡಲ್ಲ. ಇದು ಕೆಲವೊಂದು ಸಲ ನಿಮಗೆ ತೊಂದರೆನ ಕೊಡ್ಬೋದು. ನಾವು ಹಿಂದೆ ಏನು ತಪ್ಪು ಮಾಡಿದ್ದೀವಿ, ಅದರಿಂದ ಏನಾಯಿತು ಅಂತ ಯೋಚನೆ ಮಾಡದೇ ಇದ್ದರೆ ಮತ್ತೆ ನಮ್ಮಿಂದ ಅದೇ ತಪ್ಪುಗಳು ಆಗ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಇದರಿಂದ ಹಿಂದೆ ಏನು ತಪ್ಪು ಮಾಡಿದ್ದೀವಿ, ಅಲ್ಲಿ ಎಲ್ಲಿ ಮಿಸ್ಟೇಕ್ಸ್ ಆಯಿತು ಅದನ್ನು ಕರೆಕ್ಟ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು, ಇಲ್ಲಾಂದರೆ ಕಷ್ಟ ಆಗುತ್ತೆ. ಇನ್ನೊಂದು ಏನು ತಪ್ಪಾಗುತ್ತೆ ಈ ನಕ್ಷತ್ರದವರಿಂದ ಅಂದರೆ, ಇವರು ಕೆಲಸ ಮಾಡಿದಾದ್ಮೇಲೆ ಯೋಚನೆ ಮಾಡ್ತಾರೆ. ಏನೋ ಒಂದು ಅಂದ್ಕೊಂಡಿರ್ತಾರೆ, ಅದನ್ನು ಮಾಡಿ ಆದಮೇಲೆ ಯೋಚನೆ ಮಾಡ್ತಾರೆ. ಅಯ್ಯೋ ನಾನು ಹೀಗೆ ಮಾಡಬಾರ್ದಾಗಿತ್ತು, ಬೇರೆ ಥರ ಮಾಡ್ಬೋದಿತ್ತಲ್ಲ, ಇನ್ನೂ ಚೆನ್ನಾಗಾಗ್ತಿತ್ತು ಕೆಲಸ, ಇದ್ಯಾಕೆ ನಾನು ಈ ಥರ ಮಾಡಿದೆ, ಈ ಥರ ಕೆಲಸ ಆದಮೇಲೆ ಯೋಚನೆ ಮಾಡ್ತಾರೆ. ಮೊದಲೇ ಇವರು ಕೂತ್ಕೊಂಡು ನಾನು ಹೀಗೆ ಮಾಡ್ತಾ ಇದ್ದೀನಿ, ಇದು ಸರಿಯಾದ ದಾರಿನಾ ಇಲ್ವಾ ಅಂತ ಯೋಚನೆ ಮಾಡಲ್ಲ. ಇದು ಕೆಲವೊಮ್ಮೆ ಈ ನಕ್ಷತ್ರದವರಿಗೆ ತೊಂದರೆಯನ್ನು ತಂದುಕೊಡುತ್ತೆ. ಹಾಗಾಗಿ ಮೊದಲೇ ಯೋಚನೆ ಮಾಡಿ ನಂತರ ಮುಂದೆ ಹೆಜ್ಜೆ ಇಡುವುದು ತುಂಬ ಒಳ್ಳೆಯದು. ಇವರು ತಮ್ಮದೇ ಸರಿ ಅಂತ ಭಾವಿಸ್ತಾರೆ. ಬೇರೆಯವರ ಸಲಹೆಗಳನ್ನು ಅಷ್ಟು ಸುಲಭವಾಗಿ ಒಪ್ಪಿಕೊಳ್ಳುವುದಿಲ್ಲ. ಸ್ವಾಭಿಮಾನ, ಈಗೋಯಿಸ್ಟಿಕ್ ನೇಚರ್, ಅಹಂಕಾರ ಹೆಚ್ಚಿರುತ್ತೆ ಕೆಲವೊಬ್ಬರಲ್ಲಿ. ಅದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇದಿಷ್ಟು ಪೂರ್ವಾಷಾಢ ನಕ್ಷತ್ರದ ಕಾಮನ್ ಕ್ಯಾರೆಕ್ಟರಿಸ್ಟಿಕ್ಸ್. ಇನ್ನು ಜಾತಕದಲ್ಲಿ ಬೇರೆ ಗ್ರಹಗಳ ಪ್ಲೇಸ್ಮೆಂಟ್ ಮೇಲೆ ಕೆಲವೊಂದು ಕ್ಯಾರೆಕ್ಟರಿಸ್ಟಿಕ್ಸ್ ವೇರಿ ಆಗಬಹುದು.